Shreevari Kannada ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಸ್ವಂತ ವಾಕ್ಯ ರಚನೆ ಯಾವ ರೀತಿಯಾಗಿ ಮಾಡೋದು ಅಂತ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ದೇವರು. ನಂಬಿಕೆಯಿಂದ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಪ್ರೀತಿ, ಸ್ನೇಹ. ನಾವು ಎಲ್ಲರೊಂದಿಗೆ ಪ್ರೀತಿ ಸ್ನೇಹದಿಂದ ಕೂಡಿ ಬಾಳಬೇಕು. ಬಂಧನ. ಬಂಧನ ಅಂದರೆ ಜೈಲ್, ಸೆರೆವಾಸ. ಪಕ್ಷಿಗಳನ್ನು ನಾವು ಬಂಧನದಲ್ಲಿ ಇಡಬಾರದು. ನಾವು ಕೇಜಲ್ಲಿ ಅನಿಮಲ್ಸ್ ಮತ್ತು ಬರ್ಡ್ಸನ್ನು ಹಾಕಬಾರ್ದು, ಅದು ಕ್ರೈಮ್ ಆಗುತ್ತೆ. ಅನ್ವೇಷಣೆ. ಅನ್ವೇಷಣೆ ಅಂದರೆ ರಿಸರ್ಚ್. ನಾವು ನಮ್ಮೊಳಗೆ ಇರುವ ಜ್ಞಾನವನ್ನು ಅನ್ವೇಷಣೆ ಮಾಡಬೇಕು. ಉದ್ಯಾನವನ. ಉದ್ಯಾನವನ ಅಂದರೆ ಗಾರ್ಡನ್. ನೀವು ಸಹ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸ್ಬೋದು. ಉದ್ಯಾನವನದಲ್ಲಿರುವ ಹೂಗಳು ತುಂಬ ಚೆನ್ನಾಗಿ ಬೆಳೆದಿವೆ. ಹೆಮ್ಮೆ, ಪ್ರೌಡ್. ನಾನು ಒಳ್ಳೆಯ ಕೆಲಸಕ್ಕೆ ಸೇರಿದರೆ ನಮ್ಮ ಅಪ್ಪ ಅಮ್ಮನಿಗೆ ಅಥವಾ ತಂದೆ ತಾಯಿಗೆ ಹೆಮ್ಮೆಯಾಗುತ್ತದೆ ಅಥವಾ ಹೆಮ್ಮೆ ಎನಿಸುತ್ತದೆ. ಸಂತೋಷ, ಹ್ಯಾಪಿನೆಸ್. ನಾನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದರೆ ನನಗೆ ಸಂತೋಷವಾಗುತ್ತದೆ. ಅಮೃತ. ಅಮೃತ ಅಂದರೆ ವೆರಿ ಪ್ರೀಷಿಯಸ್ ಆಗಿರೋದು. ಸೊ ಶರಣರು ರಚಿಸಿದ ವಚನಗಳಲ್ಲಿ ಅಮೃತದಂತಹ ನುಡಿಮುತ್ತುಗಳಿವೆ. ನಮ್ಮೊಳಗೆ, ಇನ್ಸೈಡ್ ಅವರ್ ಸೆಲ್ಫ್. ಬೇರೆಯವರ ಬಗ್ಗೆ ನಾವು ನಮ್ಮೊಳಗೆ ಕೆಟ್ಟದಾಗಿ ಮಾತನಾಡಬಾರದು. ಹೊಂದಿಕೆ. ಹೊಂದಿಕೆ ಅಂದರೆ ಕಂಪ್ಯಾರಿಸನ್ ಅಥವಾ ಕಾಂಪ್ರಮೈಸ್. ನಾವು ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನು ಹೊಂದಿಕೆ ಮಾಡಿಕೊಂಡು ಹೋಗಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮಗೆ ಯಾವುದೇ ನೋಟ್ಸ್ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಿಮಗೆ ಯಾವುದೇ ಒಂದು ಪದದ ಸ್ವಂತ ವಾಕ್ಯ ಬೇಕು ಅಂದರೂ ಸಹ ನೀವು ನನಗೆ ತಿಳಿಸ್ಕೊಡಿ. ಧನ್ಯವಾದಗಳು.